Audio Jungle.
Pratidhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಹಣ ನೀಡಿ ಬಿಜೆಪಿ ಟಿಕೆಟ್ ಪಡೆದ ಆರೋಪವನ್ನು ಮಾಜಿ ಶಾಸಕ ರಾಮಣ್ಣ ಲಮಾಣಿ ಸಾಬೀತುಪಡಿಸಲಿ ಎಂದು ಪಟ್ಟಣದಲ್ಲಿ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಹೇಳಿದರು. ಇತ್ತೀಚೆಗೆ ಶಿರಹಟ್ಟಿ ಮೀಸಲು ಮತಕ್ಷೇತ್ರದ ಮಾಜಿ ಶಾಸಕ ರಾಮಣ್ಣ ಲಮಾಣಿ ಅವರು ಈ ಬಾರಿ ನಡೆದ ವಿಧಾನಸಭಾ ಚುನಾವಣೆಗೆ ಸ್ಪರ್ಧಿಸಲು ಬಿಜೆಪಿ ಹೈಕಮಾಂಡ್ಗೆ ಟಿಕೆಟ್ ಪಡೆಯಲು ಹಣ ನೀಡಲಾಗಿದೆ ಎಂದು ಎಲ್ಲೆಂದರಲ್ಲಿ ಹೇಳಿಕೊಂಡು ತಿರುಗಾಡುತ್ತಿದ್ದು, ಮಾಜಿ ಶಾಸಕ ರಾಮಣ್ಣ ಲಮಾಣಿ ಅವರು ನಾನು ಹೈಕಮಾಂಡ್ಗೆ ಹಣ ನೀಡಿ ಟಿಕೆಟ್ ಪಡೆದಿದ್ದನ್ನು ಸಾಬೀತುಪಡಿಸಲಿ ಎಂದು ಬುಧವಾರ ಗದಗನ ಪ್ರೆಸ್ ಕ್ಲಬ್ನಲ್ಲಿ ಮಧ್ಯಾಹ್ನ ಒಂದು ಗಂಟೆಗೆ ಪತ್ರಿಕಾಗೋಷ್ಠಿ ಕರೆದು ಮಾತನಾಡಿದರು. ಶಿರಹಟ್ಟಿ ಮತಕ್ಷೇತ್ರ ಮೀಸಲು ಮತಕ್ಷೇತ್ರವಾಗಿದ್ದರಿಂದ ಈ ಕ್ಷೇತ್ರಕ್ಕೆ ಅವಶ್ಯಕವಿರುವ ಮೂಲಭೂತ ಸೌಲಭ್ಯಗಳಾದ ಕುಡಿಯುವ ನೀರು, ನೀರಾವರಿ ಯೋಜನೆಗಳು, ಗುಣಮಟ್ಟದ ರಸ್ತೆಗಳು, ಆರೋಗ್ಯ, ಶಿಕ್ಷಣ, ನಿರುದ್ಯೋಗ ನಿರ್ಮೂಲನೆ ಇನ್ನೂ ಅನೇಕ ಸಮಸ್ಯೆಗಳನ್ನು ಎಷ್ಟರ ಮಟ್ಟಿಗೆ ಬಗೆಹರಿಸಿದ್ದಾರೆ. ಕಳೆದ ಬಾರಿ ಬಿಜೆಪಿ ಸರ್ಕಾರ ಇದ್ದರೂ ಕೂಡ ಒಬ್ಬ ಬಿಜೆಪಿ ಶಾಸಕನಾಗಿ ಎಷ್ಟು ಅನುದಾನವನ್ನು ಸರ್ಕಾರದಿಂದ ಮಂಜೂರು ಮಾಡಿಸಿ ಮೀಸಲು ಮತಕ್ಷೇತ್ರವನ್ನು ಅಭಿವೃದ್ಧಿಪಡಿಸುವಲ್ಲಿ ಮುಂದಾಗಿದ್ದಾರೆ ಎಂದು ಮೊದಲು ಸಾಬೀತುಪಡಿಸಲಿ. ಇತ್ತೀಚೆಗೆ ಬಿಜೆಪಿಯಿಂದ ಕಾಂಗ್ರೆಸ್ಗೆ ಪಲಾಯನಗೊಂಡ ಮಾಜಿ ಶಾಸಕ ರಾಮಣ್ಣ ಲಮಾಣಿ ಅವರಿಗೆ ಕಾಂಗ್ರೆಸ್ ಪಕ್ಷದಲ್ಲಿ ಯಾವ ಸ್ಥಾನ ಸಿಕ್ಕಿದೆ ಎಂಬುದನ್ನು ನಾವೆಲ್ಲ ನೋಡ್ತಾ ಇದ್ದೀವಿ. ಮೊದಲು ತಾವು ಮೀಸಲು ಮತಕ್ಷೇತ್ರದಾದ್ಯಂತ ಮಾಡಿದ ಪ್ರಗತಿಪರ ಕೆಲಸಗಳು ಎಷ್ಟಿವೆ ಎಂದು ಮೊದಲು ಪಟ್ಟಿ ಮಾಡಿ ತೋರಿಸಿ ಎಂದು ಶಿರಹಟ್ಟಿ ಮತಕ್ಷೇತ್ರದ ಹಾಲಿ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಮಾಜಿ ಶಾಸಕ ರಾಮಣ್ಣ ಲಮಾಣಿ ಅವರ ಮಾತಿಗೆ ಟಾಂಗ್ ನೀಡಿದರು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯ ಎಸ್ ಬಿ ಸಂಕನೂರ್, ಬಿಜೆಪಿ ಗದಗ ಜಿಲ್ಲಾಧ್ಯಕ್ಷ ಕೆಟಿ ಕುರಡಗಿ ಸೇರಿದಂತೆ ಇನ್ನೂ ಅನೇಕ ಬಿಜೆಪಿ ಮುಖಂಡರು ಉಪಸ್ಥಿತರಿದ್ದರು.
ಇವತ್ತು ಶಿರಹಟ್ಟಿ ಮತಕ್ಷೇತ್ರ ಇಡೀ ಜಿಲ್ಲೆ ಒಳಗೆ ಯಾವ ಹಂತದಲ್ಲಿ ಇದೆ ಅಂತ ತಮಗೆಲ್ಲರಿಗೂ ಗೊತ್ತಿದೆ. ಹಿಂದೆ ಇರುವಂಥ ಶಾಸಕರು ರಾಮಣ್ಣ ಲಮಾಣಿಯವರು, ಮಾಜಿ ಶಾಸಕರು, ಇವತ್ತು ಏನನ್ನ ನಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡಿದ್ದಾರೆ. ಹಿಂದೆ ಅದೇ ನಮ್ಮ ಸರ್ಕಾರನೇ ಇತ್ತು, ಬಿಜೆಪಿ ಸರ್ಕಾರ ಇದ್ದಾಗ. ಇವತ್ತು ತಾವೆಲ್ಲರೂ ನೋಡಿದಿರಿ, ಆ ರಸ್ತೆಗಳಾಗಿರ್ಬೋದು, ಒಂದು ನೀರಾವರಿ ಯೋಜನೆಗಳು ಕುಂಠಿತ ಇರಲಿಕ್ಕೆ, ಅದಕ್ಕೆ ಇವತ್ತು ನಮ್ಮ ಕ್ಷೇತ್ರ ಶಿರಹಟ್ಟಿ ಮತಕ್ಷೇತ್ರ ಹಿಂದುಳಿಲಿಕ್ಕೆ ರಾಮಣ್ಣ ಲಮಾಣಿ ಅವರೇ ಇದಕ್ಕೆ ಕಾರಣರಂತೇಳಿ ನೇರವಾಗಿ ಅವರನ್ನ ಅವರಿಗೆ ಹೇಳ್ತಾ ಇದ್ದೀನಿ ನಾನು. ಮತ್ತು ಈಗ ಅವ್ರು ಕಾಂಗ್ರೆಸ್ಸಿಗೆ ಸೇರ್ಪಡೆ ಆದ ನಂತರ ಕಾಂಗ್ರೆಸ್ಸಲ್ಲಿ ಅವ್ರಿಗೆ ನೋಡ್ಕೊಳ್ಳುವಂಥ ರೀತಿನ ತಾವೆಲ್ಲ ನೋಡ್ತಿರ್ತೀರಿ. ಅವ್ರು ಯಾವ ಜಾಗದಲ್ಲಿ ಕುಂತಿದ್ದಾರೆ ಅಂತಲೂ ತಾವು ನೋಡಿದ್ದೀರಿ. ಇವತ್ತು ಮಾಜಿ ಶಾಸಕರಾಗಿ ಕಾಂಗ್ರೆಸ್ಸಿಗೆ ಸೇರಿದಾಗ ಅವ್ರು ಯಾವ ಸ್ಥಾನದಲ್ಲಿ ಕುಂದಿರ್ಸ್ತಾ ಇದ್ದಾರೆ, ಅವ್ರಿಗೆ ಯಾವ ಥರ ನೋಡ್ಕೋತಾ ಇದ್ದಾರೆ ಅನ್ನೋದು ತಮಗೆಲ್ಲರಿಗೂ ತಿಳಿದಿರ್ತದೆ. ಅದರ ಜೊತೆಯಲ್ಲಿ ಅವರು ಹತಾಶರಾಗಿದ್ದಾರೆ. ಇವತ್ತು ಮತ್ತೊಬ್ಬರ ಮೇಲೆ ಇವತ್ತು ಗೂಬೆ ಕೂರಿಸುವಂಥ ಕೆಲಸವನ್ನ ಅವ್ರು ಮಾಡ್ತಾ ಇದ್ದಾರೆ. ಆದರೆ ಇವರು ಜಾಲವಾಡಗಿ ಏತ್ ನೀರಿಗೆ ಸಂಬಂಧಪಟ್ಟಂಗೆ ನೂರ ತೊಂಬತ್ತೇಳು ಕೋಟಿ ನೂರ ತೊಂಬತ್ತೇಳು ಕೋಟಿ ಬಿಡುಗಡೆ ಮಾಡಿ ಬಜೆಟ್ ಅನ್ನು ಸಹಿತ ಘೋಷಣೆ ಮಾಡಿದ್ರು. ಆದರೆ ಸರ್ಕಾರ ಬಂದಾಗ ಕಾಂಗ್ರೆಸ್ ಸರ್ಕಾರ ಬಂದ ತಕ್ಷಣ ಆ ದುಡ್ಡನ್ನ ನಿಲ್ಲಿಸಿದ್ದಾರೆ. ತಮ್ಮ ಗಮನಕ್ಕಿದೆ. ನಾನು ಅಧಿವೇಶನದಲ್ಲಿ ಅಧಿವೇಶನದಲ್ಲಿ ಮಾತಾಡಿದ್ದೀನಿ. ನಾನು ಜಾಲವಾಡಿಗೆ ಏತ್ ನೀರಾವರಿ ವಿಷಯದಲ್ಲಿ ಮಾತಾಡಿದ್ದೀನಿ, ಅದಕ್ಕೆ ಸಂಬಂಧಪಟ್ಟ ಸಾಸಲವಾಡ ಇಟಗಿ ಏತ್ ನೀರಾವರಿ ಬಗ್ಗೆ ಮಾತಾಡಿದ್ದೀನಿ, ಆಮೇಲೆ ಇಪ್ಪತ್ತು ಕೆರೆ ತುಂಬಿಸೋ ಯೋಜನೆ ಬಗ್ಗೆನೂ ಮಾತಾಡಿದ್ದೀನಿ. ಇವತ್ತು ಇಪ್ಪತ್ತು ಇಪ್ಪತ್ತು ಕೆರೆ ತುಂಬಿಸೋ ಯೋಜನೆಗಳನ್ನು ಎರಡ್ ಸಾವಿರದ ಹದಿನೇಳರಲ್ಲಿ ಇಂಪ್ಲಿಮೆಂಟ್ ಮಾಡಿದ್ರೆ, ಅದೇ ನಮ್ಮ ಶಾಸಕರು ಅವಾಗಿದ್ರು ಐದು ವರ್ಷ, ಯಾಕಂದ್ರೆ ಹಿಂದೆ ಹದಿನೇಳರಲ್ಲಿ ಆದಂಥದ್ದು ಇವತ್ತಿಗೂ ಅದು ಕಂಪ್ಲೀಟ್ ಆಗ್ತಾ ಇಲ್ಲ. ನಾನು ಬಂದ ಮೇಲೆ ಅದನ್ನ ಬೆನ್ನತ್ತಿ ಇವತ್ತು ಅದನ್ನ ಏನಾದ್ರೂ ಪೈಪ್ ಲೈನ್ ಹಾಕ್ಲಿಕ್ಕೆ ಅವ್ರ ಜೊತೆಯಲ್ಲಿ ಕೂಡ್ಕೊಂಡು ಅವರೆಲ್ಲರನ್ನ ಕರೆಸಿ ಮಾಡುವಂತದ್ದನ್ನ ನಾವು ಮಾಡ್ತಾ ಇದ್ದೀವಿ. ಆ ನೂರ ತೊಂಬತ್ತೇಳು ಕೋಟಿ ಕಾಯ್ದಿರಿಸಿದಂತ ಹಣ, ಅದನ್ನ ಬೊಮ್ಮಾಯಿ ಸಾಹೇಬರು ಕಾಯ್ ಬೊಮ್ಮಾಯಿ ಸಾಹೇಬರು ಕಾಯ್ದಿರಿಸಿದಂತ ಹಣವನ್ನ ಈ ಸರ್ಕಾರ ಬಂದ ತಕ್ಷಣ ಅದನ್ನ ವಾಪಸ್ ತಕ್ಕೊಂಡಿದ್ರು. ಈಗ ಅದ್ರ ಬಗ್ಗೆ ಬೋರ್ಡ್ ಅಲ್ಲಿ ಇಟ್ಟು ಪ್ರಪೋಸಲ್ ಆಗ್ಲಿಕ್ಕೆ ನಾವು ಮತ್ತು ಜಿ ಎಸ್ ಪಾಟೀಲ್ ಸಾಹೇಬರು ಮನವಿಯನ್ನ ಕೊಟ್ಟಿದ್ದೀವಿ. ಸರ್, ಬಿಡುಗಡೆ ಮಾಡಿ ಕಾಯ್ದಿರಿಸಿಟ್ಟಂತ ಹಣ ಅದನ್ನ ಸರ್ಕಾರ ಸರ್ಕಾರ ಹಿಂದಕ್ಕೆ ತಗೊಂಡಿತ್ತು. ಅದನ್ನ ಮತ್ತೆ ಸರ್ಕಾರಕ್ಕೆ ನಾವು ಮನವಿ ಕೊಟ್ಟಿದ್ದೀವಿ, ಅದನ್ನ ವಾಪಸ್ ನಮಗೆ ಕೊಡಿ, ನಮಗ ನೀರಾವರಿ ಯೋಜನೆ ಅತ್ಯಂತ ಅವಶ್ಯಕ ಇದೆ ಅಂತ ಹೇಳಿ.
ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಪ್ರಥಮ ಬಾರಿಗೆ ಎಲ್ಲಾ ರೀತಿಯ ಮೂಲಭೂತ ಸೌಕರ್ಯಗಳನ್ನು ಹೊಂದಿದ ಹಾಗೂ ನಿಮ್ಮ ಕನಸಿನ ಮನೆಗಳನ್ನು ಕಟ್ಟಿ ಅನುಕೂಲ ಕಲ್ಪಿಸಲು U K Properties Builders and Developers ಅವರಿಂದ ಯುಗಾದಿ ಹಬ್ಬದ ಭಾರಿ ಕೊಡುಗೆ ನೀಡಲು ಮುಂದಾಗಿದೆ. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಸವಣೂರು ರಸ್ತೆಯ ಪಕ್ಕದಲ್ಲಿ ಬರುವ ದುಂಡಿ ಬಸವೇಶ್ವರ ನಗರ ಮತ್ತು ಕನಕನಗರದಲ್ಲಿ ನೂತನವಾಗಿ ನಿರ್ಮಾಣಗೊಳ್ಳುತ್ತಿರುವ ನಿವೇಶನ ಮತ್ತು ಎಲ್ಲ ಮೂಲಭೂತ ಸೌಲಭ್ಯಗಳೊಂದಿಗೆ ಮನೆ ನಿರ್ಮಿಸಿ ಮಾರಾಟಕ್ಕೆ ಕೊಡುವ ಈ ಸುವರ್ಣ ಅವಕಾಶವನ್ನು ನೀಡುತ್ತಿದ್ದು, ತಮ್ಮ ಸುಸಜ್ಜಿತ ಕನಸಿನ ಮನೆಗಳನ್ನು ನಿರ್ಮಿಸಿಕೊಳ್ಳಲು ಬಯಸುವ ಆಸಕ್ತರು ಈ ಸುವರ್ಣ ಅವಕಾಶವನ್ನು ಕಳೆದುಕೊಳ್ಳಬೇಡಿ. ಎಲ್ಲಾ ಮೂಲಭೂತ ಸೌಕರ್ಯಗಳನ್ನು ಪಡೆದುಕೊಳ್ಳಲು U K Properties Builders and Developers ಅವರ ಗದಗ್ ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕು ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಕೋರಿದ್ದಾರೆ. ಗದಗ್ ಜಿಲ್ಲೆಯ ನೂತನ ತಾಲೂಕು ಕೇಂದ್ರವಾಗಿರುವ ಲಕ್ಷ್ಮೇಶ್ವರ ನಗರವು ಅತ್ಯಂತ ಸಂಪದ್ಭರಿತವಾಗಿದ್ದು ಶೈಕ್ಷಣಿಕ ಕ್ಷೇತ್ರದಲ್ಲಿ ವಿಶೇಷವಾದ ಸ್ಥಾನವನ್ನು ಹೊಂದಿದೆ. ಲಕ್ಷ್ಮೇಶ್ವರ ನಗರವು ವ್ಯಾಪಾರೋದ್ಯಮ, ವಾಣಿಜ್ಯ, ಕೈಗಾರಿಕಾ, ಕೃಷಿ ಕ್ಷೇತ್ರದಲ್ಲಿ ಮತ್ತು ರಾಜ್ಯದಲ್ಲಿಯೇ ಉತ್ತಮವಾದ ಕೃಷಿ ಉತ್ಪನ್ನ ಮಾರುಕಟ್ಟೆಯನ್ನು ಹೊಂದಿದೆ. ಸಾಹಿತ್ಯ ಕ್ಷೇತ್ರ, ಕಲಾರಂಗದ ಬರಹಗಾರರ, ಕವಿಗಳ ಸಾಂಸ್ಕೃತಿಕ ನೆಲೆಬೀಡು ಆಗಿದ್ದು, ಐತಿಹಾಸಿಕ ದೇವಾಲಯಗಳಾದ ಶ್ರೀ ಸೋಮೇಶ್ವರ ದೇವಸ್ಥಾನ ಮತ್ತು ದೂದಾಪೀರ್ ದರ್ಗಾ ಮತ್ತು ಭೂ ಕೈಲಾಸ ಮುಕ್ತಿ ಮಂದಿರ ಧರ್ಮಕ್ಷೇತ್ರ, ಶ್ರೀ ದುಂಡಿ ಬಸವೇಶ್ವರ ದೇವಸ್ಥಾನ ಪ್ರವಾಸೋದ್ಯಮಕ್ಕೆ ಪ್ರಸಿದ್ಧವಾಗಿದ್ದು, ಲಕ್ಷ್ಮೇಶ್ವರ ನಗರವು ಉತ್ತಮ ಸಾರಿಗೆ ಸಂಪರ್ಕವನ್ನು ಒಳಗೊಂಡಿದೆ. ಇಂಥ ಲಕ್ಷ್ಮೇಶ್ವರ ನಗರದ ಸವಣೂರು ರಸ್ತೆಯಲ್ಲಿ ನೂತನವಾಗಿ ನಿರ್ಮಾಣಗೊಳ್ಳುತ್ತಿರುವ ಶ್ರೀ ದುಂಡಿ ಬಸವೇಶ್ವರ ಹಾಗೂ ಕನಕನಗರದಲ್ಲಿ ತಮ್ಮೆಲ್ಲರ ಸುಂದರ ಕನಸುಳ್ಳ ಮನೆಯನ್ನು ಕಟ್ಟಿಕೊಳ್ಳಲು ಯೋಗ್ಯ ದರದಲ್ಲಿ ನಿವೇಶನ ಮತ್ತು ಮನೆಗಳನ್ನು ನಿರ್ಮಿಸಿ ಮಾರಾಟಕ್ಕೆ ಕೊಡುತ್ತಿದೆ. ಈ ಸುವರ್ಣ ಅವಕಾಶವನ್ನು ಸದುಪಯೋಗ ಪಡಿಸಿಕೊಳ್ಳಲು ಸರ್ವರಿಗೂ ಸುವರ್ಣ ಮುಕ್ತ ಅವಕಾಶವನ್ನು ನೀಡಲಾಗಿದೆ. ಜಿಎಸ್ಟಿ ಸೌಲಭ್ಯ ಹೊಂದಿದ್ದು, ಯಾವುದೇ ಬ್ಯಾಂಕ್ಗಳಲ್ಲಿ ಸಾಲ ಪಡೆದುಕೊಳ್ಳಲು ಲೇಔಟ್ ಅಪ್ರೂವಲ್ ಪಡೆದುಕೊಳ್ಳಲಾಗಿದೆ. ಯೋಗ್ಯ ದರದಲ್ಲಿ ಮನೆಗಳನ್ನ ನಾವೇ ನಿರ್ಮಿಸಿ ಮಾರಾಟಕ್ಕೆ ಕೊಡುತ್ತೇವೆ. ಆಸಕ್ತರು ತಮ್ಮ ಕನಸಿನ ನಿವೇಶನ ಮತ್ತು ಹೊಸ ಮನೆಗಳನ್ನು ಪಡೆದುಕೊಂಡು ಈ ವರ್ಷದ ಯುಗಾದಿ ಹಬ್ಬವನ್ನು ಸಂಭ್ರಮದಿಂದ ಆಚರಿಸಿ. ನಿವೇಶನ ಹಾಗೂ ಹೊಸ ಮನೆ ಪಡೆಯಲು ಸಂಪರ್ಕಿಸಿ nine eight double four six one zero five two zero, nine one six four nine double five five three four.